ಇದು ಬಿಗ್ ಬಾಸ್ ಪಾಸ್ ಮಾಡ್ತಾರೆ. ಪಾಸ್ ಮಾಡಿದಾಗ ಕಾರ್ತಿಕ್ ಸಂಗೀತ ಹತ್ರ ಏನೋ ಕಿರಿಕ್ ಮಾಡ್ತಾ ಹಿಂದ್ಗಡೆಯಿಂದ ಹೋಗಿ ಅಪ್ಕೊಂಡಿರ್ತಾನೆ. ಅದು ಅಡುಗೆ ಮನೇಲಿ ಹಾಗೆ ಇರ್ತಾನೆ. ಸದ್ಯ ಪಾಸ್ ಮಾಡಿದ ತಕ್ಷಣನೇ ಒಂದು ವಾಯ್ಸ್ ಬರುತ್ತೆ. ಆ ವಾಯ್ಸ್ ಸಂಗೀತ ಅವ್ರ ತಂದೆದೇ ಆಗಿರುತ್ತೆ. ಸಂಗೀತ ತುಂಬಾ ಸಂತೋಷ ಪಡ್ತಾಳೆ, ನನ್ನ ತಂದೆನೇ ಬಂದರು ಅಂತ. ಅದು ನಿಜನೂ ಕೂಡ ಆಗಿರುತ್ತೆ. ಹಾಗೆ ಸಂಗೀತ ತಂದೆ ಕೂಡ ಒಳಗೆ ಎಂಟ್ರಿ ಕೊಡ್ತಾರೆ. ಎಲ್ಲರಿಗೂ ಕೂಡ ಪಾಸಲ್ಲೇ ಇಟ್ಟಿರ್ತಾರೆ ಬಿಗ್ ಬಾಸ್. ಇನ್ನು ಸಂಗೀತ ತಂದೆ ನೇರವಾಗಿ ಬಂದು ಮಗಳಿಗೆ ಹಿಂದ್ಗಡೆಯಿಂದ ಕಾರ್ತಿಕ್ನ ಅಪ್ಪಿಕೊಂಡಿದ್ದಂತ ನೋಡಿ, ವಾ ಸೂಪರ್ ಕಣೋ, ಪರವಾಗಿಲ್ಲ, ನೀನು ಭಾಳ ಕಿಲಾಡಿನೇ ಇದೆಯಾ ಅಂತ ಹೇಳಿ ಹೇಳ್ತಾರೆ. ನಂತರ ಬಿಗ್ ಬಾಸ್ಗೆ ಹೇಳ್ತಾರೆ ಕಾರ್ತಿಕ್ ಸಂಗೀತ ಅವರ ತಂದೆ, ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಪ್ಲೇ ಮಾಡಿ ಬಿಗ್ ಬಾಸ್ ಅಂದಾಗ ಕೊನೆಗೆ ಕಾರ್ತಿಕ್ ಮತ್ತು ಸಂಗೀತನ ಪ್ಲೇ ಮಾಡ್ತಾರೆ. ರಪ್ಪ ಅಂತ ಹಿಂದ್ಗಡೆ ತೆಗೆದುಬಿಡಿ, ಆಗಲ್ಲ ಅಂಕಲ್, ಹಿಂದ್ಗಡೆ ಆ ಕಪ್ಪು ಇಸ್ಕೊಳ್ಳೋಣ ಅಂತ ಬಂದೆ. ಇಸ್ಕೊಳ್ಳೋಕ್ಕೆ ಆ ಕಡೆಯಿಂದನೇ ಬಂದು ಇಸ್ಕೋಬೋದಿತ್ತು, ಈ ಕಡೆಯಿಂದ ಹಿಂದ್ಗಡೆಯಿಂದ ಬಂದು ಅಪ್ಕೊಂಡು ಇಸ್ಕೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಹೊರಗಡೆ ಜನ ಮಾತಾಡ್ತಿರೋದಕ್ಕೂ ಒಳಗಡೆ ನೀವು ಮಾಡ್ತಿರೋದಕ್ಕೂ ನಂಗೆ ನಿಜವಾಗ್ಲೂ ಕೂಡ ತುಂಬಾ ಬೇಸರ ಆಗ್ತದೆ, ಅಸಹ್ಯ ಅನ್ನಿಸ್ತದೆ ಅಂತ ಹೇಳಿ ನೇರವಾಗಿ ಅಲ್ಲಿಂದ ಬೈದು ಬಿಟ್ಟೆ ಹೊರಗಡೆ ಬಂದು ನಿಂತ್ಕೊತಾರೆ. ಆಗ ಸಂಗೀತ ಬಂದು ಕಾಲಿಗೆಲ್ಲ ಬಿದ್ದು ಕ್ಷಮೆಯನ್ನು ಯಾಚಿಸ್ತಾಳೆ ಅವ್ರ ತಂದೆಗೆ. ಆ ಥರ ಎಲ್ಲ ನಂಗೆ ಒಂದು ಒಳ್ಳೆ ಫ್ರೆಂಡ್ ಅಂತಂದಾಗ ಅದು ನಿನಗೆ ಗೊತ್ತು ಅವನಿಗೆ ಗೊತ್ತು, ಹೊರಗಡೆ ಗೊತ್ತಿರುತ್ತಾ ಅಂತ ಕೇಳ್ತೀನಿ.